ಹಾಯ್, ನಮಸ್ತೆ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಮ್ಮ halasina hannina gatti ಮಾಡ್ತಾ ಇದ್ದಾರೆ. ಈಗ ಹಲಸಿನ ಹಣ್ಣು ಎಲ್ಲ ಕಡೆ ಸಿಗ್ತದೆ. ಹಲಸಿನ ಹಣ್ಣಿನ ಸೀಸನ್ ಕೂಡ ಹೌದು. ಈ ಟೈಮಲ್ಲಿ ಹೆಚ್ಚಿನವರ ಮನೆಯಲ್ಲಿ ಹಲಸಿನ ಹಣ್ಣಿನ ಮುಲ್ಕ, halasina hannina gatti, ಹಾಗೆ ದೋಸೆ ಅದು ಇದೆಲ್ಲ ಮಾಡ್ತಾ ಇರ್ತಾರೆ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ halasina hannina gatti ಮಾಡ್ತಾ ಇದ್ದಾರೆ. ಹಾಗೆ ಅದರ ಜೊತೆಯೇ ಚಿಕನ್ ಸುಕ್ಕ ಕೂಡ ಮಾಡಿದರು. ಒಳ್ಳೆ ಆಗ್ತದೆ ಇದಕ್ಕಿದ್ರೆ gatti ಜೊತೆ ತಿನ್ನಲಿಕ್ಕೆ. ಬನ್ನಿ ಯಾವ ರೀತಿ ಮಾಡ್ತಾರಂತ ನೋಡ್ಕೊಂಬರುವ. ಈಗ ಗುಜ್ಜ ಎಲ್ಲ ಕಟ್ ಮಾಡಿ ಅದು ಇದು ಮಾಡ್ತಾ ಇದ್ದಾರೆ, ಸಪ್ರೇಟ್ ಮಾಡ್ತಾ ಇದ್ದಾರೆ. ಗುಜ್ಜ ಕೂಡ ಒಳ್ಳೆ ಇತ್ತು, ಸ್ವೀಟ್ ಇತ್ತು. ಮತ್ತು ಕಲರ್ ಮಾತ್ರ ಇರಲಿಲ್ಲ, ಸ್ವಲ್ಪ ಬಿಳಿ ಬಿಳಿ ಥರ ಇತ್ತು, ಅಷ್ಟೇನು ಹಳದಿ ಕಲರ್ ಇರಲಿಲ್ಲ. ಈ halasina hannina gatti ಮಾಡಲಿಕ್ಕೆ ಅಮ್ಮ ಒಂದು 3 ಲೋಟ ಆಗುವಷ್ಟು ಕುಚ್ಚಿಗೆ ಮತ್ತು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದಾರೆ. ಅದನ್ನು ಬೆಳಿಗ್ಗೆ ನೆನೆಸಿಟ್ಟಿದ್ರು, ಒಂದು 8 ಅವರ್ಸ್ ನೆನಿಬೇಕದು. ಅದೀಗ ಅಮ್ಮ ನೈಟ್ ಈಗ ಕಡಿತಾ ಇದ್ದಾರೆ ಗ್ರೈಂಡರಿಗೆ ಹಾಕಿ. ನೆಕ್ಸ್ಟ್ ಈಗ ಅಮ್ಮ ಮಿಕ್ಸಿ ಜಾರ್ ತಗೊಂಡಿದ್ದಾರೆ. ಮಿಕ್ಸಿ ಜಾರಿಗೆ ಸ್ವಲ್ಪ ಹಲಸಿನ ಹಣ್ಣು, ಅದಾದಮೇಲೆ ಸ್ವಲ್ಪ ಕಾಳುಮೆಣಸು, ಹಾಗೆಯೇ ನಮಗೆ ಸ್ವೀಟ್ ಎಷ್ಟು ಬೇಕಷ್ಟು ನೋಡಿ ಬೆಲ್ಲ ತಗೊಂಡಿದ್ದಾರೆ. ಇದು ಸ್ವಲ್ಪ ಮಿಕ್ಸಿಗೆ ಹಾಕ್ತಾ ಇದ್ದಾರೆ, ಯಾಕಂದರೆ ಅದು ಗ್ರೈಂಡರಲ್ಲಿ ಸಣ್ಣ ಕಡಿಯಲ್ಲ ಅದು ಹಲಸಿನ ಹಣ್ಣು. ಹಾಗೆ ಅಲ್ಲಿ ಫಸ್ಟ್ ಮಿಕ್ಸಿಯಲ್ಲಿ ಸ್ವಲ್ಪ ಕಡ್ದು ಮತ್ತೀಗ ಗ್ರೈಂಡರಿಗೆ ಹಾಕಿದ್ರು. ಅದಾದಮೇಲೆ ಸ್ವಲ್ಪ ಇದ್ರ ಜೊತೆ ಸ್ವಲ್ಪ ಕಾಯಿ ತುರಿ ಕೂಡ ಹಾಕಿದ್ರು ಕಡಿಯುವಾಗಲೇ. ಈಗ ಕಾಯಿ ತುರಿ ಹಾಕ್ತಾ ಇದ್ದಾರೆ. ಅದಾದಮೇಲೆ ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅದು ಕೂಡ ಈಗ ಕಡಿಯುವಾಗ ಹಾಕಬೇಕು. ಸೊ ಈಗ ರೆಡಿಯಾಗಿದೆ. ಈಗ ಒಂದು ಪಾತ್ರೆಗೆ ಹಾಕ್ತಾ ಇದ್ದಾರೆ ಅಮ್ಮ ಹಿಟ್ಟನ್ನು. ಕಡ್ದೆಲ್ಲ ಆಯಿತು. ನೆಕ್ಸ್ಟ್ ಈಗ ಅಮ್ಮ ಇದು ಎಲೆ ಕ್ಲೀನ್ ಮಾಡ್ತಾ ಇದ್ದಾರೆ ಗಟ್ಟಿದ್ದು. ಅದರದ್ದು ಸೈಡಿದೆಲ್ಲ ತೆಗೆದು ಸ್ವಲ್ಪ ಬಟ್ಟೆಲೆಲ್ಲ ಒರೆಸಿ ಕ್ಲೀನ್ ಮಾಡಿ ಇಡ್ತಾ ಇದ್ದಾರೆ.
ಹಣ್ಣಿನ ಕಡುಬಿಗೆ ತೇಗದ ಎಲೆಯನ್ನೇ ಹೆಚ್ಚಾಗಿ ಉಪಯೋಗಿಸ್ತಾರೆ. ಇದೊಂದು ತುಂಬ ರುಚಿಯಾಗಿರ್ತದೆ, ಅದಕ್ಕೆ ಇದರ ಎಲೆಯನ್ನೇ ಉಪಯೋಗ ಮಾಡ್ತಾರೆ.
ಈಗ ಅಮ್ಮ ಗ್ಯಾಸ್ ಆನ್ ಮಾಡಿ ಈಗ ಇಡ್ಲಿ ಬೇಯಿಸುವ ಪಾತ್ರೆ ಇಟ್ಟಿದ್ದಾರೆ. ಅದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿಟ್ಟಿದ್ದಾರೆ. ಅದೀಗ gatti ಬೇಯಿಸ್ಲಿಕ್ಕೆ ಇಡ್ತಾರೆ ಈಗ ಅದರಲ್ಲಿ. ಸೊ ಆ ಸೈಡ್ ನೀರು ಕೂಡ ಕುದೀತಾ ಉಂಟು. ಹಾಗೆ ಇಲ್ಲಿ ಅಮ್ಮ ಒಂದು ಎಲೆ ತಗೊಂಡಿದ್ದಾರೆ. ಎಲೆ ಮೇಲೆ ಈಗ ಹಿಟ್ಟನ್ನು ಹಾಕ್ತಾ ಇದ್ದಾರೆ. ಹಿಟ್ಟು ಈ ಥರ ಹಾಕಿ ಫೋಲ್ಡ್ ಮಾಡಬೇಕು ಒಳ್ಳೆ ಮಾಡಿ. ಈ ಥರ ನಾಲ್ಕು ಸೈಡ್ ಕೂಡ ಫೋಲ್ಡ್ ಮಾಡಿ ಇಡಬೇಕು ಇಡ್ಲಿದು ಪಾತ್ರೆಯಲ್ಲಿ. ಇದೀಗ ಅಮ್ಮ ಸೈಡ್ ಇಡ್ತಾ ಇದ್ದಾರೆ, ಸ್ವಲ್ಪ ನೀರು ಬಿಸಿ ಆಗಬೇಕು. ಹಾಗೆ ಇನ್ನೊಂದು ಕೂಡ ಹಾಗೆ ಅದೇ ರೀತಿ ಮಾಡ್ತಾ ಇದ್ದಾರೆ. ಈಗೆಲ್ಲ ರೆಡಿ ಆಯಿತು. ಒಂದು 7-8 gatti ಇತ್ತು. ಅದೀಗ ಅಮ್ಮ ಇಡ್ಲಿ ಪಾತ್ರೆಗೆ ಹಾಕ್ತಾ ಇದ್ದಾರೆ. ಈ ಥರ ಒಂದೊಂದೇ ಇಡ್ತಾ ಇದ್ದಾರೆ. ಅದೀಗ ಒಂದು ಅರ್ಧ ಗಂಟೆ ಬೇಯಬೇಕದು. ಆಯ್ತೀಗ ಅರ್ಧ ಗಂಟೆ ಬಿಟ್ಟು ಈಗ ತೆಗೆದ್ವಿ gatti. Gatti ರೆಡಿಯಾಗಿದೆ, ಬಿಸಿ ಬಿಸಿಯಾದ halasina hannina gatti. ನೋಡಿ ಹೊಗೆ ಕೂಡ ಬರ್ತಾ ಉಂಟು, ಬಿಸಿ ಬಿಸಿ ಉಂಟು. ಇದರ ಜೊತೆ ಅಮ್ಮ ಕೋಳಿ ಸುಕ್ಕ ಕೂಡ ಮಾಡಿದರು. ತುಂಬಾ ಟೇಸ್ಟಿಯಾಗಿರ್ತದೆ. ಇದೆರಡು ಕಾಂಬಿನೇಷನ್ ಕೂಡ ಸೂಪರ್ ಇರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಈಸಿ ಕೂಡ ಉಂಟು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.